ಹದಿನಾಲ್ಕು ತಿಂಗಳಲ್ಲೇ ಕನಿಷ್ಠ ಮಟ್ಟಕ್ಕೆ ಇಳಿಕೆ, ಐವತ್ತಕ್ಕಿಂತ ಕಡಿಮೆ ಇದ್ರೆ ನಕಾರಾತ್ಮಕ ಪ್ರಗತಿ. ಷೇರು ವ್ಯವಹಾರದಲ್ಲಿ ತೊಡಗಿಸಿಕೊಂಡವರ ಮೇಲೆ ಆರ್ಥಿಕ ಒತ್ತಡ ಹೇರ್ತಾ ಇದ್ದಾರೆ, ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಮಿಡ್ ಕ್ಯಾಪ್ ಸುಮಾರು ಹದಿನಾರು ಪರ್ಸೆಂಟ್ ಅಷ್ಟು ಇಳಿಕೆ ಆಗಿದೆ. ಮೊದಲೇ ಎಚ್ಚರಿಕೆಯನ್ನು ಕೊಟ್ಟಿದ್ರು. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಹಣಕಾಸು ವರ್ಷದ ಕೊನೆಯ ತಿಂಗಳ ಶುರುವಿನಲ್ಲೇ ಕುಸಿತದ ವರದಿಗಳು ಹೊರಬೀಳ್ತಾ ಇದೆ. ಇದು ಹೂಡಿಕೆದಾರರನ್ನ ಬೆಚ್ಚಿ ಬೀಳಿಸ್ತಾ ಇದೆ. ದೇಶದಲ್ಲಿ ವಿದೇಶಿ ನೇರ ಬಂಡವಾಳ ಹೂಡಿಕೆ ಪ್ರಮಾಣ ಡಿಸೆಂಬರ್ ತ್ರೈಮಾಸಿಕದಲ್ಲಿ ಶೇಕಡ ಐದು ಪಾಯಿಂಟ್ ಆರರಷ್ಟು ಕುಸಿತ ಆಗಿದ್ರೆ, ತಯಾರಿಕಾ ವಲಯದ ಬೆಳವಣಿಗೆ ಫೆಬ್ರವರಿಯಲ್ಲಿ ಹದಿನಾಲ್ಕು ತಿಂಗಳಲ್ಲೇ ಕನಿಷ್ಠ ಮಟ್ಟಕ್ಕೆ ಇಳಿಕೆ ಕಂಡಿದೆ. ಜಾಗತಿಕ ಆರ್ಥಿಕ ಅನಿಶ್ಚಿತ ಸನ್ನಿವೇಶದಿಂದಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಹಣಕಾಸು ವರ್ಷದ ಡಿಸೆಂಬರ್ ತ್ರೈಮಾಸಿಕದಲ್ಲಿ ದೇಶದ ವಿದೇಶಿ ನೇರ ಹೂಡಿಕೆ ಎಫ್ಡಿಐ ಪ್ರಮಾಣ ಶೇಕಡ ಐದು ಪಾಯಿಂಟ್ ಆರರಷ್ಟು ಕುಸಿದಿದೆ ಅಂತ ಕೇಂದ್ರ ಸರ್ಕಾರ ತಿಳಿಸಿದೆ. ಸೊ ಭಾರತೀಯ ಷೇರು ಮಾರುಕಟ್ಟೆ ಸೂಚ್ಯಂಕಗಳು ಕುಸಿತದ ಹಾದಿಯಲ್ಲಿ ಮತ್ತಷ್ಟು ಮುಂದುವರೆದಿದೆ. ಕಳೆದ ಇಪ್ಪತ್ತೊಂಬತ್ತು ವರ್ಷಗಳಲ್ಲೇ ಅತಿ ಹೆಚ್ಚು ಇಳಿಕೆ ಕಂಡು ದಾಖಲೆ ಮಟ್ಟವನ್ನು ತಲುಪಿದೆ. ತೀವ್ರ ನಷ್ಟವನ್ನ ಅನುಭವಿಸಿದೆ. ಇನ್ನು ಬಿಎಸ್ಇ ಸೆನ್ಸೆಕ್ಸ್ ಸಾವಿರದ ನಾಲ್ಕುನೂರು ಅಂಕಗಳಿಗಿಂತ ಹೆಚ್ಚು ಇಳಿಕೆ ಕಂಡ್ರೆ ನಿಫ್ಟಿ ಐವತ್ತು ಯು ಇಪ್ಪತ್ತೆರಡು ಸಾವಿರದ ನೂರ ಐವತ್ತಕ್ಕಿಂತ ಕೆಳಗಿಳಿದಿದೆ. ಇನ್ನು ಷೇರುಪೇಟೆ ಸೋಮವಾರವೂ ಸಹ ಕುಸಿತವನ್ನ ದಾಖಲಿಸಿದೆ. ಮುಂಬೈ ಷೇರುಪೇಟೆ ಸೂಚ್ಯಂಕ ಸೆನ್ಸೆಕ್ಸ್ ನೂರ ಹನ್ನೆರಡು ಪಾಯಿಂಟ್ ಹದಿನಾರು ಅಂಕ ಕುಸಿದು ಎಪ್ಪತ್ಮೂರು ಸಾವಿರದ ಎಂಬತ್ತೈದು ಪಾಯಿಂಟ್ ಒಂಬತ್ತು ನಾಲ್ಕರಲ್ಲಿ ಕೊನೆಗೊಂಡಿತು. ಇನ್ನು ರಾಷ್ಟ್ರೀಯ ಷೇರುಪೇಟೆ ಸೂಚ್ಯಂಕ ನಿಫ್ಟಿಯು ಇಳಿಕೆ ಕಂಡು ಸತತ ಒಂಬತ್ತು ವಹಿವಾಟುಗಳಲ್ಲಿ ನಷ್ಟವನ್ನು ಅನುಭವಿಸುವಂತಾಯಿತು. ಇನ್ನು ದಿನಾಂತ್ಯದಲ್ಲಿ ಐದು ಪಾಯಿಂಟ್ ನಾಲ್ಕು ಸೊನ್ನೆ ಅಂಕ ಇಳಿಕೆಯಾಗಿ ಇಪ್ಪತ್ತೆರಡು ಸಾವಿರದ ನೂರ ಹತ್ತೊಂಬತ್ತು ಪಾಯಿಂಟ್ ಮೂರು ಸೊನ್ನೆಯಲ್ಲಿ ತನ್ನ ವಹಿವಾಟನ್ನು ಮುಗಿಸಿದೆ. ಇನ್ನು ಒಂದು ಹಂತದಲ್ಲಿ ನೂರ ಇಪ್ಪತ್ತು ಅಂಕ ಕೆಳಗೆ ಬಿದ್ದು ಇಪ್ಪತ್ತೆರಡು ಸಾವಿರದ ನಾಲ್ಕು ಪಾಯಿಂಟ್ ಏಳು ಸೊನ್ನೆಗೆ ಕುಸಿದು ಹೂಡಿಕೆದಾರರನ್ನ ತೀವ್ರ ಆತಂಕಕ್ಕೆ ದೂಡಿದೆ. ಬೇಡಿಕೆ ಕೊರತೆ ಮತ್ತು ಮಂದಗತಿಯ ಉತ್ಪಾದನೆಯಿಂದ ದೇಶದ ತಯಾರಿಕಾ ವಲಯದ ಬೆಳವಣಿಗೆ ಫೆಬ್ರವರಿಯಲ್ಲಿ ಹದಿನಾಲ್ಕು ತಿಂಗಳಲ್ಲೇ ಕನಿಷ್ಠ ಮಟ್ಟಕ್ಕೆ ಕುಸಿದಿದೆ ಅಂತ ತಿಂಗಳ ಸಮೀಕ್ಷಾ ವರದಿಯೊಂದು ತಿಳಿಸಿದೆ. ಇನ್ನು ಎಚ್ ಎಸ್ ಬಿ ಸಿ ಇಂಡಿಯಾದ manufacturing purchasing managers index P M I ಫೆಬ್ರವರಿಯಲ್ಲಿ ಐವತ್ತಾರು ಪಾಯಿಂಟ್ ಮೂರರನ್ನ ದಾಖಲಿಸಿದೆ. ಇದು ಜನವರಿಯಲ್ಲಿ ಐವತ್ತೇಳು ಪಾಯಿಂಟ್ ಏಳರಷ್ಟಿತ್ತು. ಸೊ ಸೂಚ್ಯಂಕಗಳು ಐವತ್ತಕ್ಕಿಂತ ಕಡಿಮೆ ಇದ್ರೆ ನಕಾರಾತ್ಮಕ ಪ್ರಗತಿ ಅಂತ ಅರ್ಥೈಸಲಾಗತ್ತೆ. ಐವತ್ತಕ್ಕಿಂತ ಹೆಚ್ಚಿದ್ರೆ ಸಕಾರಾತ್ಮಕ ಬೆಳವಣಿಗೆ ಅಂತ ಪರಿಗಣಿಸಲಾಗತ್ತೆ. ಇನ್ನು ಮಹಾರಾಷ್ಟ್ರದ ನಾಸಿಕ್ನ ನಿವಾಸಿ ರಾಜೇಂದ್ರ ಖೋಲೆ ಅನ್ನೋ ಇಪ್ಪತ್ತೆಂಟು ವರ್ಷದ ಬ್ಯಾಂಕ್ ಉದ್ಯೋಗಿ ಮೂರು ದಿನಗಳ ಹಿಂದೆ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ರು. ಇದಕ್ಕೆ ಕಾರಣ ಆಗಿದ್ದು ಭಾರತೀಯ ಷೇರುಪೇಟೆಯಲ್ಲಾದಂತಹ ತಲ್ಲಣ. ಇತ್ತೀಚಿನ ಕೆಲವು ತಿಂಗಳ ಹಿಂದೆ ರಾಜೇಂದ್ರ ಅವರು ಷೇರು ವಹಿವಾಟಿನಲ್ಲಿ ಹದಿನಾಲ್ಕು ಲಕ್ಷ ರೂಪಾಯಿ ನಷ್ಟವನ್ನು ಅನುಭವಿಸಿದ್ರು. ದೊಡ್ಡ ಲಾಭದ ನಿರೀಕ್ಷೆಯಿಂದ ಮನೆಗೆ ಕಳಿಸೋಕೆ ಅಂತ ಇದ್ದಂಥ ಹಣವನ್ನ ಷೇರುಪೇಟೆಯಲ್ಲಿ ಹೂಡಿಕೆ ಮಾಡಿದ್ರು. ತೀವ್ರ ನಷ್ಟದಿಂದಾಗಿ ಒತ್ತಡಕ್ಕೆ ಸಿಲುಕಿ ಆತ್ಮಹತ್ಯೆ ನಿರ್ಧಾರವನ್ನ ಕೈಗೊಳ್ತಾರೆ. ಆದ್ರೆ ರಾಜೇಂದ್ರ ಅವರೊಬ್ಬರೇ ಅಲ್ಲ, ಷೇರು ಮಾರುಕಟ್ಟೆಯಲ್ಲಿ ದೊಡ್ಡ ಮೊತ್ತದ ಹೂಡಿಕೆ ಮಾಡಿರುವಂತಹ ದೇಶದ ಕೋಟ್ಯಾಂತರ ಜನರು ಈಗ ನಷ್ಟದಲ್ಲಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ನಿಂದ ಭಾರತೀಯ ಷೇರು ಮಾರುಕಟ್ಟೆಯಲ್ಲಿ ಕಂಡುಬರ್ತಾ ಇರುವಂತಹ ಕುಸಿತ ಷೇರು ವ್ಯವಹಾರದಲ್ಲಿ ತೊಡಗಿಸಿಕೊಂಡವರ ಮೇಲೆ ಆರ್ಥಿಕ ಒತ್ತಡವನ್ನು ಹೇರ್ತಾ ಇದೆ.
ಷೇರುಪೇಟೆಯಲ್ಲಿ ಕರಡಿ ಕುಣಿತದಿಂದಾಗಿ ದೇಶದ ಟಾಟಾ, ರಿಲಯನ್ಸ್ ಸೇರಿದಂತೆ ದೊಡ್ಡ ದೊಡ್ಡ ಕಂಪನಿಗಳ ಮೌಲ್ಯದಲ್ಲಿ ಗಣನೀಯ ಇಳಿಕೆ ಆಗ್ತಾ ಇದೆ. ಎರಡೂ ಷೇರುಪೇಟೆಗಳಲ್ಲಿ ಮಿಡ್ ಕ್ಯಾಪ್ ಅಂದ್ರೆ ಮಧ್ಯಮ ಗಾತ್ರದ ಕಂಪನಿಗಳು ಮತ್ತು ಸ್ಮಾಲ್ ಕ್ಯಾಪ್ ಅಂದ್ರೆ ಸಣ್ಣ ಗಾತ್ರದ ಕಂಪನಿಗಳು ಗಣನೀಯವಾಗಿ ಇಳಿಕೆ ಕಂಡಿದೆ. ಕಳೆದ ಎರಡು ತಿಂಗಳಲ್ಲಿ ಮಿಡ್ ಕ್ಯಾಪ್ ಸುಮಾರು ಹದಿನೆಂಟು ಪರ್ಸೆಂಟ್ ಅಷ್ಟು ಇಳಿಕೆ ಆದರೆ ಸ್ಮಾಲ್ ಕ್ಯಾಪ್ ಸುಮಾರು ಇಪ್ಪತ್ತೆರಡು ಪರ್ಸೆಂಟ್ ಅಷ್ಟು ಇಳಿಕೆ ಕಂಡಿದೆ. ಸೊ ಈ ರೀತಿ ಷೇರುಪೇಟೆ ಇಳಿಯೋದಕ್ಕೆ ಕಾರಣ ಏನು ಅನ್ನೋದನ್ನು ನೋಡೋದಾದ್ರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಆರ್ಥಿಕ ಸಾಲಿನ ಜುಲೈ ಮತ್ತು ಸೆಪ್ಟೆಂಬರ್ ತ್ರೈಮಾಸಿಕದಲ್ಲಿ ದೇಶದ ಆರ್ಥಿಕ ಬೆಳವಣಿಗೆಯ ವೇಗ ಕುಂಠಿತ ಆಗಿತ್ತು. ಆ ಅವಧಿಯಲ್ಲಿ ಜಿ ಡಿ ಪಿ ಐದು ಪಾಯಿಂಟ್ ಆರರಷ್ಟು ದಾಖಲಾಗಿತ್ತೆ. ಇನ್ನು ಅಕ್ಟೋಬರ್ ಮತ್ತು ಡಿಸೆಂಬರ್ ತ್ರೈಮಾಸಿಕದ ಆರ್ಥಿಕ ಬೆಳವಣಿಗೆ ಚೇತರಿಕೆ ಕಂಡಿತ್ತು. ಆದರೆ ಆರು ಪಾಯಿಂಟ್ ಎರಡರಷ್ಟು ಜಿ ಡಿ ಪಿ ದಾಖಲಾಗಿತ್ತು. ಜಿ ಡಿ ಪಿಯಲ್ಲೇನೋ ಸ್ವಲ್ಪ ಚೇತರಿಕೆ ಕಂಡು ಬಂದಿದ್ರೂ ಸಹ ಅದರ ಪರಿಣಾಮ ಷೇರುಪೇಟೆ ಮೇಲೆ ಆಗೇ ಇಲ್ಲ. ಸೊ ಈ ಷೇರುಪೇಟೆ ಕುಸಿತದ ಹಿಂದೆ ದೇಶೀಯ ಮತ್ತು ಜಾಗತಿಕವಾದ ಹಲವು ಕಾರಣ ಇದೆ. ದೇಶದ ಆರ್ಥಿಕತೆ ಬೆಳವಣಿಗೆ ನಿಧಾನ ಆಗಿರೋದು, ಅಮೆರಿಕದ ಹೊಸ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಸುಂಕ ನೀತಿ, ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರು ಹೂಡಿದ್ದ ಬಂಡವಾಳವನ್ನು ವಾಪಸ್ ಪಡಿತಾ ಇರೋದು ಸಹ ಈ ಕಾರಣಗಳಾಗಿದೆ.
ನಿಮ್ಮ eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಟ್ರಂಪ್ ಸುಂಕ ನೀತಿಯನ್ನ ದೇಶದ ಮಾರುಕಟ್ಟೆ ಮೇಲೆ ವ್ಯತಿರಿಕ್ತವಾಗಿ ಪರಿಣಾಮ ಬೀರಿಸ್ತಾ ಇದ್ದಾರೆ. ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರು ಭಾರತದಲ್ಲಿ ಹೂಡಿದ್ದ ಹೂಡಿಕೆನ ವಾಪಸ್ ಪಡ್ಕೊಳ್ತಾ ಇದ್ದಾರೆ. ವಿದೇಶಿ ಹೂಡಿಕೆದಾರರು ಈಗಾಗಲೇ ಚೀನಾದ ಮಾರುಕಟ್ಟೆ ಕಡೆ ಮುಖ ಮಾಡಿದ್ದಾರೆ. ಇನ್ನು ಡೊನಾಲ್ಡ್ ಟ್ರಂಪ್ ಕೆನಡಾ, ಮೆಕ್ಸಿಕೋ ಮತ್ತು ಚೀನಾಗಳಿಂದ ಆಮದು ಆಗ್ತಾ ಇರುವಂತಹ ವಸ್ತುಗಳ ಮೇಲೆ ಹೆಚ್ಚಿನ ಸುಂಕವನ್ನು ವಿಧಿಸಿದೆ. ಇದು ಜಾಗತಿಕ ವ್ಯಾಪಾರ ಯುದ್ಧಕ್ಕೆ ಕಾರಣ ಆಗಬಹುದು ಅನ್ನೋ ಭೀತಿ ಹೂಡಿಕೆದಾರರನ್ನ ಆವರಿಸಿದೆ. ಇದರಿಂದ ಹೂಡಿಕೆದಾರರು ಸುರಕ್ಷಿತ ಆಸ್ತಿಗಳತ್ತ ಮುಖ ಮಾಡ್ತಿದ್ದಾರೆ, ಬಾಂಡ್ಗಳನ್ನ ಬೇಡಿಕೆ ಇಡ್ತಿದ್ದಾರೆ. ಅಮೆರಿಕ ಡಾಲರ್ ಎರಡು ವರ್ಷಗಳ ಗರಿಷ್ಠ ಮಟ್ಟಕ್ಕೆ ಏರಿಕೆ ಆಗಿದೆ. ಭಾರತದ ಕರೆನ್ಸಿ ಕನಿಷ್ಠ ಮಟ್ಟಕ್ಕೆ ಇಳಿಕೆ ಆಗಿದೆ. ಸೊ ಕಂಪನಿಗಳ ಗಳಿಕೆ ಕುಂಠಿತಗೊಳ್ತಾ ಇರುವ ಮತ್ತು ಆರ್ಥಿಕ ಹಿಂಜರಿತ ಉಂಟಾಗುವಂತಹ ಆತಂಕ ಸಹ ಹೂಡಿಕೆದಾರರನ್ನ ಕಾಡ್ತಾ ಇದೆ. ಡೊನಾಲ್ಡ್ ಟ್ರಂಪ್ ಕೆನಡಾ ಮತ್ತು ಮೆಕ್ಸಿಕೋದಿಂದ ಆಮದಾಗುವ ಸರಕುಗಳ ಮೇಲೆ ಇಪ್ಪತ್ತೈದರಷ್ಟು ಹೆಚ್ಚುವರಿ ಆಮದು ಸುಂಕ ವಿಧಿಸಿದ್ರೆ, ಚೀನಾದಿಂದ ಆಮದಾಗುವ ಸರಕುಗಳ ಮೇಲೆ ಶೇಕಡಾ ಹತ್ತರಷ್ಟು ಹೆಚ್ಚಿನ ಸುಂಕವನ್ನು ವಿಧಿಸಿದ್ದಾರೆ. ಇದರಿಂದ ಕೆರಳಿರುವಂತಹ ಕೆನಡಾ ಮತ್ತು ಮೆಕ್ಸಿಕೋ ಪ್ರತಿಕಾರದ ಬೆದರಿಕೆಯನ್ನು ಹಾಕಿದೆ. ದೀರ್ಘಕಾಲದ ಸುಂಕಗಳು ಕಾರ್ಪೊರೇಟ್ ಗಳಿಕೆಗಳ ಮೇಲೆ ಪರಿಣಾಮ ಬೀರಬಹುದು ಅಂತ ಗೋಲ್ಡ್ಮನ್ ಸ್ಯಾಕ್ಸ್ ಮತ್ತು ಮಾರ್ಗನ್ ಸ್ಟ್ಯಾನ್ಲಿಸ್ನ ವಿಶ್ಲೇಷಕರು ಎಚ್ಚರಿಕೆಯನ್ನ ಕೊಟ್ಟಿದ್ರು. ಸೊ ಸುಂಕಗಳು ಮುಂದುವರೆದ್ರೆ ಎಸ್ ಅಂಡ್ ಪಿ ಐದುನೂರು ಕಂಪನಿಗಳ ಪ್ರತಿ ಷೇರಿನ ಗಳಿಕೆ ಇ ಪಿ ಎಸ್ ಶೇಕಡ ಎರಡು ಪಾಯಿಂಟ್ ಮೂರರಷ್ಟು ಇಳಿಕೆ ಕಾಣಬಹುದು ಅಂತ ಮೊದಲೇ ಎಚ್ಚರಿಕೆಯನ್ನು ಸಹ ಕೊಟ್ಟಿದ್ರು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.